ಮೂಲವ್ಯಾಧಿಗೆ ಸರಳವಾದ ಔಷಧಿಯನ್ನು ಈಗ ನೋಡೋಣ. ನುಗ್ಗೆಯ ಎಲೆ ಮತ್ತು ಎಕ್ಕದ ಎಲೆಗಳನ್ನು ಅರೆದು ಲೇಪಿಸುತ್ತಿದ್ದರೆ ಮೂಲವ್ಯಾಧಿಯ ಮೊಳಕೆಗಳು ಪರಿಹಾರವಾಗುತ್ತವೆ. ಜಾಲಿಯ ಚಿಗುರು ಮತ್ತು ಅಶ್ವತ್ಥದ ಚಿಗುರನ್ನು ಸಮಭಾಗ ನುಣ್ಣಗೆ ಅರೆದು ಲೇಪಿಸಬೇಕು. ನುಗ್ಗೆ ಎಲೆ ಮತ್ತು ಮೂಲಂಗಿಯ ಎಲೆಗಳನ್ನು ಅರೆದು ಲೇಪಿಸುವುದರಿಂದ ಮೂಲವ್ಯಾಧಿಯ ಮೊಳಕೆಯು ನಿವಾರಣೆಯಾಗುತ್ತದೆ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಪ್ರತಿದಿನ ಕಡೆದ ಮಜ್ಜಿಗೆಯನ್ನು ಸೇವಿಸುವುದು ತುಂಬ ಒಳ್ಳೆಯದು. ಅಕ್ಕಿ ಹಿಟ್ಟು ಮತ್ತು ಅರಿಶಿಣದ ಪುಡಿ ಈ ಎರಡನ್ನು ನೀರಿನಲ್ಲಿ ಕುದಿಸಿ ಗಟ್ಟಿ ಮಾಡಿ ಗುದದ್ವಾರಕ್ಕೆ ಕಟ್ಟುವುದರಿಂದ ಮೂಲವ್ಯಾಧಿಯ ಮೊಳಕೆ ಪರಿಹಾರವಾಗುತ್ತದೆ. ಸುವರ್ಣಗಡ್ಡೆಯನ್ನು ಹಸುವಿನ ಹಾಲು ಅಥವಾ ಮೊಸರಿನಲ್ಲಿ ಅರೆದು ನಿತ್ಯ ಬೆಳಿಗ್ಗೆ ಸೇವನೆ ಮಾಡುವುದು ಒಳ್ಳೆಯದು. ಎಕ್ಕದ ಹಾಲನ್ನು ಮತ್ತು ಅರಿಶಿಣವನ್ನು ಮಿಶ್ರಣ ಮಾಡಿ ಲೇಪಿಸುವುದರಿಂದ ಮೂಲವ್ಯಾಧಿಯ ಮೊಳಕೆಯು ನಿವಾರಣೆಯಾಗುತ್ತದೆ. ಹೀರೆಕಾಯಿ, ಅರಿಶಿಣ, ಸೈಂಧವ ಲವಣಗಳನ್ನು ಸಮಭಾಗ ಸೇರಿಸಿ ಗೋಮೂತ್ರದಲ್ಲಿ ನಿತ್ಯ ಲೇಪಿಸುವುದರಿಂದ ಮೂಲವ್ಯಾಧಿ ಪರಿಹಾರವಾಗುತ್ತದೆ. ಒಣಗನ್ನೆ ಸೊಪ್ಪಿನ ರಸ, ಮೂಲಂಗಿ ಸೊಪ್ಪಿನ ರಸ ಮತ್ತು ಚಿಟಕಿ ಸೈಂಧವ ಲವಣ ಇವಿಷ್ಟನ್ನು ಸೇರಿಸಿ ನಿತ್ಯ ಕುಡಿಯುವುದರಿಂದ ಮೂಲವ್ಯಾಧಿ ಪರಿಹಾರವಾಗುತ್ತದೆ. ಬಿಲ್ವಪತ್ರೆಯ ರಸವನ್ನು ನಿತ್ಯ ಬೆಳಿಗ್ಗೆ ಸೇವಿಸುವುದರಿಂದ ಮೂಲವ್ಯಾಧಿ ಪರಿಹಾರವಾಗುತ್ತದೆ. ಅಳಲೆಕಾಯಿ ಚೂರ್ಣವನ್ನು ಬೆಲ್ಲದಲ್ಲಿ ಕಲಸಿ ತಿನ್ನುವುದರಿಂದ ಮೂಲವ್ಯಾಧಿ ಪರಿಹಾರವಾಗುತ್ತದೆ. ಇದಕ್ಕೆ ಕಾಬೂಲಿ ಅಳಲೆಕಾಯಿ ಅತಿ ಶ್ರೇಷ್ಠ. ಕಾಡು ತುಳಸಿಯ ಬೀಜದ ಚೂರ್ಣವನ್ನು ಬೆಣ್ಣೆ ಮತ್ತು ಸಕ್ಕರೆಯೊಂದಿಗೆ ಸೇರಿಸಿ ನಿತ್ಯ ಬೆಳಿಗ್ಗೆ ಸೇವಿಸಬೇಕು. ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.